Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಇದು ಆಯುಧ ಪೂಜೆ ವ್ಲಾಗ್ ಆಗಿರುತ್ತೆ. ತುಂಬ ಲೇಟಾಗಿ ಅಂದರೆ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಎಡಿಟಿಂಗಿಗೆ ಟೈಮ್ ಇರಲಿಲ್ಲ, ಹಾಗೆ ಇವಾಗ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ನಾವಿಲ್ಲಿ ಎಲ್ಲ ಗಾಡಿನೂ ಒಂದು ಆ್ಯಕ್ಚುಲಿ ಒಂದಿನ ಮುಂಚೆನೇ ವಾಶ್ ಮಾಡಿ ಇಟ್ಕೊಂಡಿದ್ವಿ. ನನ್ನ ಗಾಡಿ ಮಾತ್ರ ರಿಮೈನಿಂಗ್ ಇತ್ತು, ಅದನ್ನು ಕೂಡ ಇವತ್ತೇ ಅಂದರೆ ಆಯುಧ ಪೂಜೆ ದಿನವೇ ಬೆಳಿಗ್ಗೆನೇ ಅಷ್ಟೊತ್ತಿಗೆ ಎದ್ದು ವಾಶ್ ಮಾಡಿದ್ವಿ. ಅಂದರೆ ಬೈಕ್ಗಳನ್ನೆಲ್ಲ ನಾವು ಅವತ್ತಿನ ದಿನವೇ ವಾಶ್ ಮಾಡ್ತೀವಿ, ಹಿಂದಿನ ದಿನ ವಾಶ್ ಮಾಡಲ್ಲ. ಮತ್ತು ಅದಕ್ಕೆಲ್ಲ ಬೈಕ್ಗಳಿಗೆಲ್ಲ ಡೆಕೋರೇಷನ್ ಮಾಡೋಕ್ಕೆ ಅಂತ ಹೇಳಿ ಜಾಸ್ತಿ ಏನಿಲ್ಲ, ಈ ಥರ ಫ್ಲವರ್ ಥರ ಟೇಪ್ಗಳನ್ನ ತರಿಸಿದ್ವಿ. ಇದನ್ನು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಹೂವು ಹಾರ ಎಲ್ಲ ಹಾಕಿರ್ತೀವಲ್ವ, ಅದು ಅದ್ರ ಜೊತೆಗೆ ಇದನ್ನು ಕೂಡ ಆ್ಯಡ್ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಕಲರ್ ಕಲರ್ನ ತರಿಸಿ ನಾನು ನನ್ನ ತಂಗಿಯವರೆಲ್ಲ ರೆಡಿ ಮಾಡ್ಕೊಂಡು ಕೂತಿದ್ವಿ. ನೋಡಿ, ಈ ಥರ ನನಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಮಾಡಬೇಕಂತ, ಏನೋ ನನ್ನ ತಂಗಿಯವರು ಐಡಿಯಾ ಕೊಟ್ಟರು ಅಂತ ಹೇಳಿ ತರಿಸ್ಬಿಟ್ಟು ಇದನ್ನು ಮಾಡ್ತಾಯಿದ್ದಿದ್ದು ನಾವು. ಅಂದರೆ ಯಾವತ್ತೂ ಅಂಟಿಸ್ತಿರ್ಲಿಲ್ಲ ನಾವು, ಜಸ್ಟ್ ಹಾರ ಹಾಕ್ಬಿಟ್ಟು ಮಾಮೂಲಿ ಕುಂಕುಮ ನಾಮ ಎಲ್ಲ ಹಾಕ್ತಿದ್ವಿ. ಈ ಸಲ ಮಾತ್ರ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಎಲ್ಲ ಗಾಡಿಗಳಿಗೂ ಈ ಥರ ಹೂವನ್ನ ಅಂದರೆ ಪ್ಲಾಸ್ಟಿಕ್ದು ಟೇಪ್ ಥರ ಹೂವನ್ನ ಅಂಟಿಸ್ತಾ ಇದ್ವಿ. ಸೊ ಎಲ್ಲದಕ್ಕೂ ಅಂಟಿಸಾಯಿತು, ಎಲ್ಲ ಗಾಡಿಗಳನ್ನೂ ಅಂಟಿಸಾಗಿ ಆಮೇಲೆ ಅದಕ್ಕೆಲ್ಲ ನಾಮನೆಲ್ಲ ಹಾಕ್ತಾಯಿದ್ವಿ. ನಾಮ ಎಲ್ಲ ಹಾಕಿ ಬಳೆ ಬಳೆ ಕಂದೆಲ್ಲ ಕಟ್ಟಿದ್ವಿ. ಎಲ್ಲ ಗಾಡಿಗೂ ಬಳೆ ಕಂದೆಲ್ಲ ಕಟ್ಬಿಟ್ಟು ಪೂಜೆಗೆ ಅಂತ ನಿಲ್ಲಿಸಿದ್ವಿ. ಅಂದರೆ ನಾವು ಪೂಜೆ ಮಾಡಿದ್ದು ಯಾವಾಗಪ್ಪ ಅಂತಂದರೆ ಆಫ್ಟರ್ನೂನ್ ಆಗಿತ್ತು, ಮಾರ್ನಿಂಗ್ ಪೂಜೆ ಮಾಡಿರಲಿಲ್ಲ, ರಾಹುಕಾಲ ಇತ್ತು ಅಂತ ಹೇಳಿ ಒಂದೂವರೆ ಮೇಲೆ ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದೂವರೆ ಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಆಲ್ಮೋಸ್ಟ್ ಟೂ ಥರ್ಟಿ ತ್ರೀ ಆಗೋಗಿತ್ತು ನಾವು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ. ಸೊ ಪೂಜಾರರು ಬಂದು ಅವರು ಕೂಡ ಪೂಜೆ ಮಾಡಿಕೊಟ್ರು. ಎಲ್ಲದಕ್ಕೂ ಎಲ್ಲ ಗಾಡಿಗಳಿಗೂ ಹೂವು ಎಲ್ಲ ಮುಡಿಸಿ ನಾಮ ಎಲ್ಲ ಇಕ್ಕಿ ಪೂಜೆ ಮಾಡಿಸಿ ಆಮೇಲೆ ಕುಂಬಳಕಾಯಿನೂ ಕೂಡ ಹೊಡೆದು ನಿಂಬೆಹಣ್ಣೆಲ್ಲ ಇಟ್ಟು ಗಾಡಿಗಳನ್ನ ಸ್ಟಾರ್ಟ್ ಮಾಡಿ ಓಡಿಸಿದ್ದಾಯಿತು. ಇದು ಈ ಆಯುಧ ಪೂಜೆ ಹೀಗೆ ಮಾಡಿದ್ವಿ ನಾವು. ಆಮೇಲೆ ಅವತ್ತಿನ ದಿನವೇ ನಾವು ನಾನ್ ವೆಜ್ ಕೂಡ ಮಾಡಿಬಿಡ್ತೀವಿ. ಅಂದರೆ ಯೂಶ್ವಲಿ ನಾವು ಲಾಸ್ಟ್ ಇಯರ್ ಅಂಡೆಲ್ಲ ಹೇಗೆ ಮಾಡಿದ್ವಿ ಅಂತ ಅಂದರೆ ಮಾರನೇ ದಿನ ಮಾಡ್ತಾಯಿದ್ವಿ. ಇವತ್ತೇನಪ್ಪ ಅಂದರೆ ನಾಳೆ ಗಾಂಧಿ ಜಯಂತಿ ಇದ್ದಿದ್ದರಿಂದ ನಾವು ಅವತ್ತೇ ಮಾಡಬೇಕಿತ್ತು. ಅಲ್ಲಿಂದ ಬಂದು ಬೋರ್ ಪೂಜೆ ಮಾಡಬೇಕಿತ್ತು, ಅಲ್ಲಿಗೆ ಹೋಗಿ ಆಮೇಲೆ ನೆಕ್ಸ್ಟ್ ನನ್ನ ತಂಗಿ ಫೋನ್ ತೊಗೋಬೇಕಂತ ಇದ್ಲು. ಹಾಗಾಗಿ ನಾವು ನಮ್ಮ ಹತ್ತಿರ ಇದ್ದಿದ್ದು ಬೆಳ್ಳೂರು ಅಲ್ಲೇ ಫೋನ್ ಸ್ಟೋರ್ಗೆ ಹೋದ್ವಿ. ಅವಳು ಇದು ಐಫೋನ್ನ ತೊಗೊಂಡು, ಇದು ಬಂದು ಐಫೋನ್ ಫಿಫ್ಟೀನು.
ತೊಗೊಂಡಿದ್ದವಳು. ಸೊ ಅವಳಿಗಂತೂ ತುಂಬ ದಿನದಿಂದ ಆಸೆ ಇತ್ತು ತೊಗೋಬೇಕು ಅಂತ ಹೇಳಿ, ಫೈನಲಿ ತೊಗೊಂಡ್ಲು ಅವಳು. ನನಗೂ ಖುಷಿ ಆಯಿತು. ನಾನು ಕೂಡ ನೆಕ್ಸ್ಟ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟ್ ಆ್ಯಂಡ್ರಾಯ್ಡ್ ಫೋನ್ನ ನಾನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇವಳು ಇವಾಗ ಐಫೋನ್ ತೊಗೊಂಡ್ಲು, ನನಗೂ ಅದೇ ಆಸೆ ಆಗ್ತಿದೆ ತೊಗೋಬೇಕಂತ. ಗೈಸ್, ಇದಾಗಿತ್ತು ಆಯುಧ ಪೂಜೆಯ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.